ನಿಮ್ಮ ಮಕ್ಕಳಿಗೆ ತುಂಬ ರಿಪೀಟೆಡ್ ಆಗಿ ಕೋಲ್ಡ್ ಆಗ್ತಿದೆಯಾ, ಕಾಫ್ ಆಗ್ತಿದೆಯಾ, ಲಿಂಗರಿಂಗ್ ಕಾಫ್ ನಿಲ್ತಾನೇ ಇಲ್ಲ ಕೆಮ್ಮು, ತುಂಬ ಫ್ರೀಕ್ವೆಂಟಾಗಿ ಮಗು ಹುಷಾರು ತಪ್ತಿದೆ, ಅದಾದಮೇಲೆ ಹದಿನೈದು ದಿನದ ಹಿಂದೆ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಿದ್ವಿ, ಡಾಕ್ಟರು ಮೆಡಿಸನ್ನ ಕೊಟ್ಟರು, ಸಿರಪ್ನ ಕೊಟ್ಟರು, ಈಗ ತಿರ್ಗಾ ಒಂದು ಹದಿನೈದು ದಿನ ಆದಮೇಲೆ ತಿರ್ಗಾ ರಿಪೀಟೆಡ್ ಆಗಿ ಮಗು ಹುಷಾರು ತಪ್ಪಿದೆ, ಹಾಸ್ಪಿಟಲಿಗೆ ಹೋಗಬೇಕಾ ಅಥವಾ ಅದೇ ಸಿರಪ್ನ ಕಂಟಿನ್ಯೂ ಮಾಡಬೇಕಾ, ಏನು ಮಾಡಬೇಕು, ಯಾಕೆ ನನ್ನ ಮಗುಗೆ ಈ ರೀತಿ ತುಂಬ ರಿಪೀಟೆಡ್ ಇನ್ಫೆಕ್ಷನ್ಸ್ ಆಗ್ತಿದೆ ಅಂತ ಸಾಕಷ್ಟು ಅಮ್ಮಂದಿರ ಪ್ರಶ್ನೆ ಇದಾಗಿರುತ್ತೆ. ಆ್ಯಂಡ್ ನನ್ನ ಇನ್ಸ್ಟಾಗ್ರಾಮ್ ಡಿ ಎಮ್ಸ್ಗೂ ಸಹ ಮೋರ್ ದ್ಯಾನ್ ಟೆನ್ ಮೆಸೇಜಸ್ಗಳು ಪ್ರತಿದಿನ ರಿಸೀವ್ ಆಗ್ತಾ ಇರುತ್ತೆ. ಇದು ನಾರ್ಮಲ್, ಖಂಡಿತವಾಗ್ಲೂ ನಾರ್ಮಲ್. ಆದರೆ ಯಾಕೆ ಈ ರೀತಿ ಇನ್ಫೆಕ್ಷನ್ಸ್ ಮಕ್ಕಳನ್ನ ಕಾಡುತ್ತೆ, ಏನು ಕಾರಣ, ಆ್ಯಂಡ್ ಇದನ್ನು ಯಾವ ರೀತಿ ಆ್ಯಸ್ ಅ ಪೇರೆಂಟ್ ಆಗಿ ನಾವು ಇದನ್ನು ಫೈಟ್ ಬ್ಯಾಕ್ ಮಾಡಬೇಕು, ಇದನ್ನೆಲ್ಲನೂ ನಾನಿವತ್ತು ಶೇರ್ ಮಾಡ್ಕೊಳ್ತೀನಿ. ತುಂಬ ಯೋಚನೆ ಇರುತ್ತೆ ಅಮ್ಮಂದಿರಿಗೆ, ಯಾಕಪ್ಪ ನನ್ನ ಮಗ ಇಮ್ಯುನಿಟಿ ಮಗುಗೆ ಇಮ್ಯುನಿಟಿ ಪವರ್ ಏನಾದರೂ ಕಡಿಮೆ ಇದೆಯಾ, ಹೇಗೆ ಡೆವಲಪ್ ಮಾಡೋದು ಅಂತ ಎಷ್ಟೊಂದು ಯೋಚನೆಗಳಿರುತ್ತೆ. ಅದ್ರ ಬಗ್ಗೆ ನಾನಿವತ್ತು ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಸ್ಟಾರ್ಟ್ ಮಾಡೋಣ ವಿಡಿಯೋನ. ಹಲೋ ಎವ್ರಿವಾನ್, ಎಲ್ಲರೂ ಹೇಗಿದ್ದೀರಾ? ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ. ತುಂಬ ಜನಗಳಿಗೆ, ತುಂಬ ಅಮ್ಮಂದಿರಿಗೆ ಹೆಲ್ಪ್ ಆಗುವಂತಹ ವಿಡಿಯೋ ಇವತ್ತು ನಾನು ಇನ್ಫಾರ್ಮೇಷನ್ನ ಶೇರ್ ಮಾಡ್ತಿದ್ದೀನಿ. ಅದೇನು ಅಂತಂದರೆ, ಯಾಕೆ ಮಕ್ಕಳಿಗೆ ತುಂಬ ರಿಪೀಟೆಡ್ ಆಗಿ ಇನ್ಫೆಕ್ಷನ್ಸ್ ಆಗ್ತಾ ಇರುತ್ತೆ, ಕೋಲ್ಡು, ಕಾಫು, ಜ್ವರ ಇರಬಹುದು, ಈ ರೀತಿಯಾದ ಒಂದು ಇನ್ಫೆಕ್ಷನ್ಸ್ ಯಾಕೆ ಜಾಸ್ತಿ ಇರುತ್ತೆ ಮಕ್ಕಳಿಗೆ? ಒಂದು ಆರು ವರ್ಷದವರೆಗೂ ಮಕ್ಕಳು ತುಂಬ, ಐದರಿಂದ ಆರು ವರ್ಷದವರೆಗೂ ಮಕ್ಕಳು ತುಂಬ ಹುಷಾರು ತಪ್ತಿರ್ತಾರೆ. ಏನು ಕಾರಣ? ಸೊ ಮೊದಲಿಗೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು, this is completely normal. ನಿಮ್ಮ ಮಕ್ಕಳು ಹೆಲ್ದಿ ಅಂತ ಅರ್ಥ ಮಾಡ್ಕೊಳ್ಳಿ. ಹಾಗಂತ ಮಕ್ಕಳು, ಕೆಲವು ಮಕ್ಕಳುಗಳು ಹುಷಾರು ತಪ್ಪೋದಿಲ್ಲ, ವರ್ಷಕ್ಕೆ ಒಂದು ಸಲ ಅಥವಾ ಎರಡು ಸಲ ಅಷ್ಟೇ ಇನ್ಫೆಕ್ಷನ್ಸ್ ಬರುತ್ತೆ, ಅಂಥ ಮಕ್ಕಳು ಅನ್ಹೆಲ್ದಿನಾ ಅಂತ ಕೇಳೋದಾದರೆ ಆ ರೀತಿ ಏನು ಆ ರೀತಿಯೆಲ್ಲ ಏನೂ ಇಲ್ಲ. ಅದು it depends on their immune system ಅಂತ ಏನು ಹೇಳ್ತೀವಿ, ಅವರ ಇಮ್ಯುನಿಟಿ ಪವರ್. ಸೊ ಮಕ್ಕಳು ಹುಷಾರು ತಪ್ಪೋದು ಅವರ ಒಂದು ಬೆಳವಣಿಗೆಯಲ್ಲಿ ಆಗಬೇಕಾಗಿರುವಂತಹದ್ದೇ, ಓಕೆನಾ? ಇದು ಫಸ್ಟ್ ಅರ್ಥ ಮಾಡ್ಕೊಳ್ಳಿ. ನಮ್ಮ ಮಗುವಿನ ಅಥವಾ ನಮ್ಮ ಮಕ್ಕಳ ಒಂದು ಒಂದು ಇಮ್ಯೂನ್ ಸಿಸ್ಟಮ್ ಅಂತ ಏನು ಹೇಳ್ತೀವಿ, ಅಥವಾ ಅವರ ಒಂದು ಸಿಸ್ಟಮ್, ಬಾಡಿ ಸಿಸ್ಟಮ್ ಅಂತ ಏನು ಹೇಳುತ್ತೆ, ಅದು ಒಂದು ಒಂದು ವೈಟ್ ಪೇಪರ್ ಥರ ಅಂತ ಅಂದ್ಕೊಳ್ಳಿ, ಓಕೆನಾ? ಸೊ ಆ white paper, it's a complete clean white paper. So ಮಗು ಪ್ರತಿ ಸಲ ಒಂದು ಇನ್ಫೆಕ್ಷನ್ಗೆ ಎಫೆಕ್ಟ್ ಆದಾಗ ನಮ್ಮ ಬಾಡಿಗೆ, ಅಂದರೆ ಆ ಮಗುವಿನ ಬಾಡಿಗೆ ಒಂದು ಲೆಸನ್ ಇದ್ದ ಹಾಗೆ, ಅಂದರೆ ಆ ಮೆಮೊರಿಗೆ ಒಂದು ಆ ಒಂದು ಇನ್ಫೆಕ್ಷನ್ ಅಂತ ಏನು ಹೇಳ್ತೀವಿ, ವೈರಸ್ ಅಂತ ಏನು ಹೇಳ್ತೀವಿ, ಆ ವೈರಸ್ ನಮ್ಮ ಒಂದು ಮಗುವಿನ ಬಾಡಿಗೆ ಒಂದು ಲರ್ನಿಂಗ್ ಲೆಸನ್ ಅಂತ ತಿಳ್ಕೊಡುತ್ತೆ, ಮೆಮೊರಿ ಸೆಲ್ ಆಗಿ ಉಳಿಯುತ್ತೆ. ಸೊ ಪ್ರತಿ ಸಲ ಮಗುಗೆ ಡಿಫ್ರೆಂಟ್ ಡಿಫ್ರೆಂಟ್ ಇನ್ಫೆಕ್ಷನ್ಸು ಆಗ್ತಾ ಇರುತ್ತೆ. ಯಾವ ಏಜಲ್ಲಿ ಎಷ್ಟು ಇನ್ಫೆಕ್ಷನ್ಸ್ ಆಗುತ್ತೆ ಅಂತ ತಿಳ್ಕೊಳ್ಳೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನು ಆವಾಗಲೇ ಹೇಳಿದೆ, ಕ್ಲೀನ್ ಒಂದು ಪೇಪರ್ ಇದ್ದ ಹಾಗೆ ನಮ್ಮ ಮಕ್ಕಳ ಒಂದು ಇಮ್ಯೂನ್ ಸಿಸ್ಟಮ್ ಅನ್ನೋದು. ಸೊ ಪ್ರತಿ ಸಲ ಒಂದೊಂದು ಇನ್ಫೆಕ್ಷನ್ ಆದಾಗ, ಈಗ ಹದಿನೈದು ದಿನದಿಂದ ಕೋಲ್ಡ್ ಆಗಿದೆ ಅಂತಂದರೆ ಸೇಮ್ ಕೋಲ್ಡ್ ಅಲ್ಲ, ಇದು ಡಿಫ್ರೆಂಟ್ ವೈರಸ್ ಮಗುಗೆ ಬಂದಿರೋದು. ಸೊ ವೈರಸ್ ಎಲ್ಲಿಂದ ಬರುತ್ತೆ ಅದನ್ನು ನಾನು ಹೇಳ್ತೀನಿ, ವಿಡಿಯೋನ ಡೀಟೇಲ್ ಆಗಿ ನೀವು ನೋಡಿ. ಈಗ ಯಾವ ಏಜ್ಗೆ ಮಕ್ಕಳಿಗೆ ನಾವು ಎಷ್ಟು ಇನ್ಫೆಕ್ಷನ್ಸ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನೋಡೋಣ. ಹುಟ್ಟಿದಾಗ್ಲಿಂದ ಮಕ್ಕಳಿಗೆ ಒಂದು ಒಂದು ವರ್ಷದವರೆಗೂ ಒಂದು ಹತ್ತರಿಂದ ಹನ್ನೆರಡು ಸಲ ಇನ್ಫೆಕ್ಷನ್ ಆದರೆ that is completely normal. ಮಕ್ಕಳಿಗೆ ಆವಾಗ ತಾನೇ ಇಮ್ಯುನಿಟಿ ಚೆನ್ನಾಗಿ ಡೆವಲಪ್ ಆಗ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ಬೇರೆಯವರು ಆ ಮಗುನ ಮುಟ್ಟುತ್ತಿರ್ತಾರೆ, ಅವರು ಎಷ್ಟು ಹ್ಯಾಂಡ್ನ ಸ್ಯಾನಿಟೈಸ್ ಮಾಡ್ಕೊಂಡಿರ್ತಾರೆ ಅಂತ ನಮ್ಗೆ ಗೊತ್ತಿರೋದಿಲ್ಲ, ಎಷ್ಟು ಹೈಜೀನ್ ಇರುತ್ತೆ ನಾವು ಕರ್ಕೊಂಡು ಹೋಗುವಂಥ ಪ್ಲೇಸ್ ಅಂತ ನಮ್ಗೆ ಗೊತ್ತಿರೋದಿಲ್ಲ. ಮಗು ಅವಾಗ ಡೆವಲಪ್ ಆಗ್ತಿರುತ್ತೆ, ಸೊ ಇಮ್ಯೂನ್ ಸಿಸ್ಟಮು ಚೆನ್ನಾಗಿ ಡೆವಲಪ್ ಆಗ್ತಿರುತ್ತೆ. ಸೊ ಅವಾಗ ಇಷ್ಟು ಒಂದು ಹತ್ತರಿಂದ ಹನ್ನೆರಡು ಸಲ ಮಕ್ಕಳಿಗೆ ಕೋಲ್ಡ್ ಅಂದರೆ that is completely all right. ಇಷ್ಟು ಸಲ ಆಗಲೇಬೇಕಾ ಅನ್ನೋದು ಏನೂ ಇಲ್ಲ. ಹೋಗ್ತಾ ಹೋಗ್ತಾ ಎರಡರಿಂದ ಮೂರು ವರ್ಷ ಆ ಟೈಮಲ್ಲಿ ಮಕ್ಕಳಿಗೆ ಇನ್ಫೆಕ್ಷನ್ಸ್ ರೇಟ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಆವಾಗ ಒಂದು ಆರರಿಂದ ಎಂಟು ಸಲ ಆಗುತ್ತೆ. ಅದಾದಮೇಲೆ ಮೂರಿಂದ ನಾಲ್ಕು ವರ್ಷ ಅನ್ನೋದು ಒಂದು ನಾಲ್ಕರಿಂದ ಒಂದು ಆರು ಸಲ ಆಗ್ಬೋದು. ಅದಾದಮೇಲೆ ಮಕ್ಕಳು ಐದು ವರ್ಷ ಆರು ವರ್ಷ ಆದಮೇಲೆ ಒಂದು ವರ್ಷದಲ್ಲಿ ನಾಲ್ಕು ಸಲ ಅಥವಾ ಮೂರು ಸಲ ಅಥವಾ ಎರಡು ಸಲ, ಕೆಲವೊಂದು ಸಲ ಮಕ್ಕಳು ಬರೀ ವರ್ಷದಲ್ಲಿ ಒಂದು ಸಲ ಅಥವಾ ಏನು ಇನ್ಫೆಕ್ಷನ್ಸ್ ಎಫೆಕ್ಟ್ ಆಗದೇನೂ ಸಹ ಮಕ್ಕಳು ಚೆನ್ನಾಗಿ ಡೆವಲಪ್ ಆಗ್ತಾ ಹೋಗ್ತಾರೆ. ಯಾಕೆ ಈ ರೀತಿ ಜಾಸ್ತಿಯಿಂದ ಕಡಿಮೆ ಆಗುತ್ತೆ ಅಂತಂದರೆ, ನಾನು ಆವಾಗಲೇ ಏನು ಹೇಳಿದೆ, ಮಕ್ಕಳ ಒಂದು ಇಮ್ಯೂನ್ ಸಿಸ್ಟಮ್ ಅನ್ನೋದು ಕ್ಲೀನ್ ಪೇಪರ್ ಇದ್ದ ಹಾಗೆ ಪ್ರತಿ ಒಂದು ಇನ್ಫೆಕ್ಷನ್ಸ್, ಪ್ರತಿ ಒಂದು ವೈರಸ್ ಮಕ್ಕಳ ಬಾಡಿಗೆ ಒಂದು ಪಾಠ ಕಲಿಸಿ ಹೋಗಿರುತ್ತೆ. ಏನಂತ ಪಾಠ? ನೆಕ್ಸ್ಟ್ ಟೈಮ್ ಈ ವೈರಸ್ ನಿನ್ನ ಬಾಡಿಗೆ ಬಂದರೆ ಅದನ್ನು ಹೇಗೆ ಫೈಟ್ ಬ್ಯಾಕ್ ಮಾಡಬೇಕು ಅನ್ನುವಂತಹ ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೆಮೊರಿ ಸೆಲ್ನ ನಮ್ಮ ಬಾಡಿ, ನಮ್ಮ ಮಕ್ಕಳ ಬಾಡಿಗೆ ಕೊಟ್ಟಿರುತ್ತೆ. ಸೊ ನೆಕ್ಸ್ಟ್ ಈಗ ಫಸ್ಟ್ ಟೈಮ್ ಆ ವೈರಸ್ ಮಗುವಿನ ಬಾಡಿಗೆ ಹೋದಾಗ ಸಿವಿಯಾರಿಟಿ ಜಾಸ್ತಿ ಇರುತ್ತೆ. ಈಗ ನಮಗೆ ಕರೋನಾ ವೈರಸ್ ಬಗ್ಗೆ ಎಲ್ಲ ಇನ್ಫಾರ್ಮೇಷನ್ ಇತ್ತಲ್ಲ, ಸೊ ಫಸ್ಟ್ ಬಂದಾಗ ಎಷ್ಟು ಇದಿತ್ತು, ಹೋಗ್ತಾ ಹೋಗ್ತಾ ಅದರ ಒಂದು ಪ್ರಭಾವ ಅಂತ ಏನು ಹೇಳ್ತೀವಿ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಇದು ಇದೇ ರೀತಿ. ಸೊ ಇನಿಷಿಯಲಿ ಫಸ್ಟ್ ಟೈಮ್ ಮಗುಗೆ ಆ ವೈರಸ್ ಅನ್ನೋದು ಅಟ್ಯಾಕ್ ಆದಾಗ ಮಗುಗೆ ತುಂಬ ಕೋಲ್ಡ್ ಆಗುತ್ತೆ, ತುಂಬ ಹುಷಾರು ತಪ್ಪೋದಕ್ಕೆ ಮಗುಗೆ ಟೈಮ್ ತೊಗೊಳುತ್ತೆ. ಅದೇ ವೈರಸ್ ನೆಕ್ಸ್ಟ್ ಟೈಮ್ ಬಂದಾಗ ಬಾಡಿ ಆಲ್ರೆಡಿ ರೆಡಿ ಇರುತ್ತೆ. ಹೇಗೆ ಮೆಕ್ಯಾನಿಸಮ್ ಅಂತಂದರೆ ಹೇಗೆ ಫೈಟ್ ಬ್ಯಾಕ್ ಮಾಡಬೇಕು, ಅದು ವೈರಸ್ ಬಾಡಿಗೆ ಬಂದಿದ ತಕ್ಷಣ body all the cells will be ready to fight back. Okay, ನೀನು ಬಂದಿದ್ಯಾ ಅಂತಂದರೆ ನಮಗೆ ಗೊತ್ತು ನಿನ್ನನ್ನು ಹೇಗೆ ಆಚೆ ಕಳಿಸೋದು ಅನ್ನೋಷ್ಟು ನಮ್ಮ ಬಾಡಿ, ನಮ್ಮ ಮಕ್ಕಳ ಬಾಡಿ ರೆಡಿ ಆಗಿರುತ್ತೆ. ಆ್ಯಂಡ್ ನೆಕ್ಸ್ಟು ಈಗ ವೈರಸ್ಸು ಬಂದಾಗ ಮಗು ಹೇಗೆ ರೆಡಿ ಆಗಬೇಕು ಅಂತ ನಮ್ಮ ಬಾಡಿ ಅಂತಂದರೆ ಮಗುವಿನ ಬಾಡಿಗೆ ಅರ್ಥ ಆಗಿರುತ್ತೆ. ಈಗ ಒಂದು ಸಲ ಮಗುಗೆ ವೈರಸ್ ಅಟ್ಯಾಕ್ ಆದಾಗ ಜಸ್ಟ್ ಒಂದು ವೈರಸ್ ಮಾತ್ರ ಮಗುಗೆ ಅಟ್ಯಾಕ್ ಆಗಿರುತ್ತಾ ಅನ್ನೋ ಪ್ರಶ್ನೆಗೆ ಆ ರೀತಿ ಅಲ್ಲ ಅಲ್ಲ it's a family of two hundred three hundred viruses ಒಂದೇ ಸಲ ಮಗುಗೆ ಮಗುವಿನ ಬಾಡಿನ ಅಫೆಕ್ಟ್ ಮಾಡಿರುತ್ತೆ. ಸೊ ಆ ವೈರಸಸ್ನ ಮಗು ಫೈಟ್ ಬ್ಯಾಕ್ ಮಾಡೋದಕ್ಕೆ ದಿನ ತಗೊಳುತ್ತೆ. ಆದರೆ ಪೇರೆಂಟ್ಗಳಿಗೇನು, ಮಗುಗೆ ಜ್ವರ ಬಂತು ಅಥವಾ ಕೋಲ್ಡ್ ಆಯಿತು, ಕೆಮ್ಮಾಯಿತು ಅಂದಿದ ತಕ್ಷಣ ಎರಡು ದಿನ ಮೂರು ಮೂರು ದಿನಕ್ಕೆ ಸರಿ ಹೋಗ್ಬಿಡ್ಬೇಕು. ಸರಿ ಹೋಗಿಲ್ಲ ಅಂತಂದರೆ ಅವ್ರು ಹೇಳಿದ ಸಿರಪ್ನು ಹಾಕ್ತಾರೆ, ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ, ತುಂಬ ಒಂದು ಕನ್ಫ್ಯೂಷನ್ಸ್ನ ಕ್ರಿಯೇಟ್ ಮಾಡ್ತಾರೆ. ಕನ್ಫ್ಯೂಷನ್ ಆಗೋದು ಖಂಡಿತವಾಗ್ಲೂ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಯಾಕಂತಂದರೆ ಮಕ್ಕಳ ವಿಚಾರದಲ್ಲಿ ಪೇರೆಂಟ್ಸ್ಗಳಿಗೆ, ಎಸ್ಪೆಷಲಿ ಅಮ್ಮಂದಿರಿಗೆ ಭಯ ಇರುತ್ತೆ, ಯಾಕೆ ನನ್ನ ಮಗುಗೆ ಈ ರೀತಿ ಆಗ್ತಿರುತ್ತೆ ಅಂತ. ಯಾವ ತಪ್ಪನ್ನ ಮಾಡಬಾರ್ದು ಅಂತಲೂ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಸೊ ವೈರಸಸ್ ಅನ್ನೋದು ಈ ರೀತಿ ಮಗುಗೆ ಅವಾಗವಾಗ ಅಫೆಕ್ಟ್ ಮಾಡ್ತಾನೆ ಇರುತ್ತೆ ವೈರಸ್ಸು. ಯಾಕೆ ವೈರಸ್ ಮಕ್ಕಳನ್ನ ಅಫೆಕ್ಟ್ ಮಾಡುತ್ತೆ ಅಥವಾ ಯಾಕೆ ಮಗುಗೆ ಒಂದು ವೈರಸ್ ಅನ್ನೋದು ಅಟ್ಯಾಕ್ ಆಗುತ್ತೆ ಅಂತಂದರೆ, ಮಕ್ಕಳು ಒಂದು ಕಡೆ ಕುತ್ಕೊಳ್ತಾರ ಅಥವಾ ಮಕ್ಕಳು ಎಷ್ಟು ಎಕ್ಸ್ಪ್ಲೋರ್ ಮಾಡ್ತಾರೆ, ಅವರು ಓಡಾಡೋದಂತೆ, ಅವರು ಅಲ್ಲಿ ಮುಟ್ಟೋದು ಇಲ್ಲಿ ಮುಟ್ಟೋದು, ಬೇರೆ ಮಕ್ಕಳ ಜೊತೆ ಶೇರ್ ಮಾಡ್ಕೊಳ್ಳೋದು ಆ್ಯಂಡ್ ಬೇರೆ ಮಕ್ಕಳನ್ನ ಹಗ್ ಮಾಡೋದು. ಈ ಟೈಮಲ್ಲಿ ಮಕ್ಕಳಿಗೆ ಇಮ್ಯುನಿಟಿ ಕಡಿಮೆ ಇದೆ ಅನ್ನೋದಕ್ಕಿಂತ ಮಕ್ಕಳು ತುಂಬ ಎಕ್ಸ್ಪ್ಲೋರ್ ಮಾಡ್ತಾರೆ, ಎಲ್ಲ ಕಡೆ ಮುಟ್ತಾರೆ, ಓಡಾಡೋದು. ಈ ರೀತಿಯಾದ ಒಂದು ಎಕ್ಸ್ಪ್ಲೋರೇಷನಿಂದ ಮಕ್ಕಳಿಗೆ ಈ ರೀತಿ ಇನ್ಫೆಕ್ಷನ್ಸು ಆಗ್ತಾ ಇರುತ್ತೆ. This is completely normal, ಭಯ ಪಡುವಂತಹ ಅವಶ್ಯಕತೆಯೇ ಇಲ್ಲ. ಒಂದು ಐದರಿಂದ ಆರು ವರ್ಷದವರೆಗೂ ಮಕ್ಕಳಿಗೆ ರಿಪೀಟೆಡ್ ಆಗಿ ಇನ್ಫೆಕ್ಷನ್ಸ್ ಆಗ್ತಿರುತ್ತೆ. ಸಾಕಷ್ಟು ಅಮ್ಮಂದಿರಿಗೆ ಇನ್ನೊಂದೇನು ಪ್ರಶ್ನೆ ಅಂತಂದರೆ, ನನ್ನ ಮಗು ಮನೇಲಿರೋವರೆಗೂ ಆರಾಮಾಗಿತ್ತು, ಸ್ಕೂಲ್ ಸ್ಟಾರ್ಟ್ ಮಾಡಿದ್ಮೇಲಪ್ಪ ಹುಷಾರು ತಪ್ತಾನೆ ಇದ್ದಾನೆ. ಇದು ಒಂದು ಬಿಗ್ ಕಾರಣ ಆಗುತ್ತೆ. ನೀವೇನಾದರೂ ನಿಮ್ಮ ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ ಅಂತಂದರೆ you have to be ready. ನಿಮ್ಮ ಮಕ್ಕಳ ಒಂದು ಇನ್ಫೆಕ್ಷನ್ಸ್ನ ಫೈಟ್ ಮಾಡೋದಕ್ಕೆ ಮಗುನೂ ರೆಡಿ ಇರಬೇಕಾಗತ್ತೆ, ಆ್ಯಸ್ ಅ ಪೇರೆಂಟ್ ಆಗಿ ನೀವು ರೆಡಿ ಇರಬೇಕಾಗತ್ತೆ. ಸೊ ಅದಿತಿ ಸ್ಕೂಲ್ ಬಗ್ಗೆ ತುಂಬ ಕೇಳ್ತಾ ಇದ್ದೀರಾ. ಅದಿತಿ ಸ್ಕೂಲ್ ಅಡ್ಮಿಷನ್ ಯಾವಾಗ, ಅಂದರೆ ಪ್ರೀ ಸ್ಕೂಲ್ಗೆ ಯಾವಾಗ ಹಾಕ್ತೀರಾ, ನರ್ಸರಿಗೆ ಯಾವಾಗ ಹಾಕ್ತೀರಾ ಆ್ಯಂಡ್ ಏನನ್ನು ಸೆಲೆಕ್ಟ್ ಮಾಡಬೇಕು ಸ್ಕೂಲ್ಗಳಲ್ಲಿ ಅಂತ ತುಂಬ ನನ್ನನ್ನು ಕೇಳ್ತಾ ಇದ್ದೀರಾ. ನಾನು ಅದ್ರ ಬಗ್ಗೆ ಡೀಟೇಲ್ ಆಗಿ ವೀಡಿಯೋ ಮಾಡ್ತಿದ್ದೀನಿ, ಅದ್ರ ಬಗ್ಗೆ ನಾನು ಇದರಲ್ಲಿ ಏನು ಮಾತಾಡೋಕ್ಕೆ ಹೋಗಲ್ಲ. ನೀವೇನಾದರೂ ಸ್ಕೂಲಿಗೆ ನೀವು ಪ್ಲ್ಯಾನ್ ಮಾಡ್ತಿದ್ದೀರಾ ನಿಮ್ಮ ಮಕ್ಕಳನ್ನ ಅಂತಂದರೆ you have to be ready for this, ಓಕೆನಾ? ಇನ್ಫೆಕ್ಷನ್ಸ್ನ ಮಕ್ಕಳು ರಿಸೀವ್ ಮಾಡೋದಕ್ಕೂ ಮಕ್ಕಳು ರೆಡಿ ಆಗಿರಬೇಕು, ಆ್ಯಸ್ ಅ ಪೇರೆಂಟ್ ಆಗಿ ನೀವು ರೆಡಿ ಆಗಿರಬೇಕು. ಸೊ ಇಷ್ಟು. ಸೊ ಮಕ್ಕಳು ಎಕ್ಸ್ಪ್ಲೋರ್ ಮಾಡ್ತಿರ್ತಾರೆ, ಅವರ ಒಂದು ವರ್ಲ್ಡ್ ಎಕ್ಸ್ಪ್ಲೋರೇಷನ್ ವರ್ಲ್ಡಲ್ಲಿ ಜರ್ಮ್ಸ್ಗಳಿರುತ್ತೆ ಆ್ಯಂಡ್ ಕೆಲವು ಜರ್ಮ್ಸ್ಗಳಿರುತ್ತೆ. ಆ ಜರ್ಮ್ಸು ಒಂದು ಕೆಲವು ಪ್ಲೇಸ್ಗಳಲ್ಲಿ ತುಂಬ ಲಾಂಗ್ ಡ್ಯೂರೇಷನಲ್ಲಿ ಇರುತ್ತೆ. ಸೊ ಮಗು ಅದನ್ನು ಟಚ್ ಮಾಡಿ, ಮಗು ಮೂಗು ಅಥವಾ ಬಾಯಿ ಅದನ್ನು ಟಚ್ ಮಾಡಿಕೊಂಡಾಗ ಆ ಇನ್ಫೆಕ್ಷನ್ಸು ಮಕ್ಕಳಿಗೆ ಈಸಿಯಾಗಿ ಎಫೆಕ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೇ ಹೇಳೋದು, ಹುಟ್ಟಿದಾಗ್ಲಿಂದ ಒಂದು ಐದಾರು ವರ್ಷದವರೆಗೂ ಮಕ್ಕಳಿಗೆ ಇಮ್ಯುನಿಟಿ ಡೆವಲಪ್ ಆಗೋದಕ್ಕೆ ಟೈಮ್ ತಗೊಳುತ್ತೆ. ಈ ಟೈಮ್ ತಗೊಳ್ಳುವಂತಹ ಟೈಮ್ನ ನಾವು ಪೇಷನ್ಸಿಂದ ಒಂದು ಇದಾಗಿರ್ಬೇಕಾಗತ್ತೆ. ನಮಗೆ ಪೇಷನ್ಸ್ ಕೆಲವೊಂದು ಸಲ ಕಳ್ಕೊಳ್ತೀವಿ, ಯಾಕೆ ನನ್ನ ಮಗುಗೆ ಇಷ್ಟೊಂದು ಇಮ್ಯುನಿಟಿ ಲೋ ಇದೆ, ಹದಿನೈದು ದಿನದಿಂದ ಕೋಲ್ಡ್ ಆಗಿತ್ತು, ತಿರ್ಗಾ ಕೋಲ್ಡ್ ಆಗಿದೆ ಅಂತ ಭಯ ಪಡ್ತೀವಿ. ಸೊ ಇಷ್ಟೆಲ್ಲ ನಾನು ಕಾರಣ ಹೇಳಿದ್ನಲ್ಲ, ಇದೇ ಕಾರಣ. ಸೊ ಏನು ತಪ್ಪು ಮಾಡಬಾರ್ದು, that is very important. ತುಂಬ ಪ್ಯಾನಿಕ್ ಆಗಬೇಡಿ, this is completely normal ನಿಮ್ಮ ಮಕ್ಕಳ ಒಂದು ಇದರಲ್ಲಿ.
ಕೆಲವು ಜ್ವರಗಳಿರುತ್ತೆ ಅಲ್ಲ, ಸೊ ವೈರಲ್ ಫೀವರ್ ಅಂತ ಏನು ಹೇಳ್ತೀವಿ, ಬಿಟ್ಟು ಬಿಟ್ಟು ಜ್ವರ ಬರ್ತಿದೆ ಅಂತಂದಾಗ ಡಾಕ್ಟರ್ ಹೇಳ್ತಾರೆ ಏನು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿ ಅಂತ. ಸೊ ಅದನ್ನು ನೀವು ಖಂಡಿತವಾಗ್ಲೂ ತೊಗೊಳ್ಬೋದು. Cold, cough this is completely normal, ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಏನು ತಪ್ಪು ಮಾಡಬಾರ್ದು is the key. ಏನಂತಂದರೆ ರಿಪೀಟೆಡ್ ಆಗಿ ನೀವು ಮಕ್ಕಳನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ ಹದಿನೈದು ದಿನದ ಹಿಂದೆ ಬೇರೆ ಸಿರಪ್ ಕೊಟ್ಟಿದ್ರು, ಅದು ವರ್ಕ್ ಆಗಲಿಲ್ಲ ಅಂತಂದ್ಬಿಟ್ಟು ನೀವೇ ಡಾಕ್ಟರ್ಸ್ನ ಕೇಳ್ತೀರಾ ದಟ್ ಅದು ವರ್ಕ್ ಆಗಲಿಲ್ಲ ಬೇರೆ ಕೊಡಿ ಅಂತ. ಸೊ ಆ ರೀತಿ ಮಾಡೋಕ್ಕೆ ಹೋಗಬೇಡಿ, because ಮಗುಗೆ ಟೈಮ್ ಕೊಡಿ. ಎವ್ರಿ ಟೈಮ್ ಮಗುಗೆ ಕೋಲ್ಡ್ ಆಗ್ತಿದೆ ಅಥವಾ ಕಾಫ್ ಆಗ್ತಿದೆ ಅಂತಂದರೆ ನೀವು ಮಗುವಿನ ಒಂದು ಬಾಡಿಗೆ ಏನು ಯಾವುದೇ ಒಂದು ಸಿರಪ್, ಇಂಗ್ಲೀಷ್ ಮೆಡಿಸನ್ ಅಂತಲೇ ನಾನು ಹೇಳ್ತೀನಿ, because I don't use any English medicine. So ಆ ಒಂದು ಇಂಗ್ಲೀಷ್ ಮೆಡಿಸನಲ್ಲಿ ಏನಿರುತ್ತೆ ಅಂತಂದರೆ ಸಪ್ರೆಸ್ ಮಾಡುತ್ತೆ, ಕೋಲ್ಡ್ನ ಕಾಫ್ನ ಸಪ್ರೆಸ್ ಮಾಡುತ್ತೆ. ಈಗ ಮಗು ತುಂಬ ಕೆಮ್ತಿದೆ ಅಂತ ಅಂದಿದ ತಕ್ಷಣ ಮಗುಗೆ ನೀವು ಸಿರಪ್ ಹಾಕಿದಾಗ ಅದು ಸಪ್ರೆಸ್ ಮಾಡುತ್ತೆ ಕೋಲ್ಡ್ನ, ಅಂದರೆ ಕಾಫ್ನ. ಮಗು ಕೆಮ್ಮೋದು ಕಡಿಮೆ ಮಾಡುತ್ತೆ, ಮಗು ಆರಾಮಾಗಿ ನಿದ್ದೆ ಮಾಡುತ್ತೆ. ಅದರಲ್ಲಿರುವಂತಹ ಡ್ರಗ್ ಕಂಟೆಂಟ್ ಎಲ್ಲ ಮಗುನ ನಿದ್ದೆ ಮಾಡಿಸೋದಕ್ಕೆ ರೆಡಿ ಇರುತ್ತೆ ಆ ಸಿರಪ್. ನಮ್ಗೇನು ಅನ್ಸುತ್ತೆ, ಓ ಮಗುಗೆ ಕೋಲ್ಡ್ ಸರಿ ಹೋಯ್ತು, ಕಾಫ್ ಸರಿ ಹೋಯ್ತು ಅಂತ ಅನ್ಸುತ್ತೆ. ನೀವು ಆ ರೀತಿ ಮಾಡಿದಾಗ ಮಗುವಿನ ಬಾಡಿಯಲ್ಲಿರುವಂತಹ ಒಂದು ವೈರಸಸ್ ಏನಿರುತ್ತೆ ಆಚೆ ಹೋಗಲ್ಲ, ಬಾಡಿಯಲ್ಲೇ ಸಪ್ರೆಸ್ ಮಾಡ್ತಾ ಇರ್ತೀರಾ. ಈ ತಪ್ಪನ್ನ ಮಾಡಬೇಡಿ. ಆ್ಯಂಡ್ ಫ್ರೀಕ್ವೆಂಟಾಗಿ ಡಾಕ್ಟರ್ಸ್ಗೆ ಹೋಗಿ ನೀವು ತೋರಿಸ್ತಾ ಇದ್ರೆ ಅವರು ಏನು ಮಾಡೋದಕ್ಕೆ ಸಾಧ್ಯ? ನಿಮ್ಮ ನಿಮ್ಮ ಒಂದು ಪ್ರಶ್ನೆಗೆ ಅವ್ರ ಉತ್ತರ ಏನು ಅಂತಂದರೆ ಸಿರಪ್ನ ಕೊಡ್ತಾರೆ, ಮೆಡಿಸಿನ್ನ ಕೊಟ್ಟು ಕಳಿಸ್ತಾರೆ. ನೀವು ಅದನ್ನು ಫಾಲೋ ಮಾಡ್ತೀರಾ, ಆಮೇಲೆ ಬ್ಲೇಮ್ ಮಾಡ್ತೀರಾ ಆ ಡಾಕ್ಟರ್ ಸರಿ ಇಲ್ಲ ಅಂತ, ಅಥವಾ ಆ ಡಾಕ್ಟರ್ ಹತ್ರ ಹೋಗಬಾರ್ದು ನೆಕ್ಸ್ಟ್ ಟೈಮು, ಸರಿಯೇ ಹೋಗಲ್ಲ ನನ್ನ ಮಗುಗೆ ಅಂತ. ಸೊ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಮಗುವಿನ ಬಾಡಿ is getting ready. ಮಗು ಬಾಡಿಗೇನೆ ಟೈಮ್ ಕೊಡಿ. ಟೈಮ್ ಕೊಡಬೇಕು ಅಂತಂದರೆ ಪ್ಯಾನಿಕ್ ಆಗಬೇಡಿ, ಇದೆಲ್ಲ ಪಾರ್ಟ್ ಆ್ಯಂಡ್ ಪಾರ್ಸಲ್. ನಿಮ್ಮ ಮನೆಯಲ್ಲೇ ಒಂದು ಮದ್ದಿರುತ್ತೆ ಮಗುಗೆ. ಆ ಟೈಮಲ್ಲಿ ಹಣ್ಣುಗಳನ್ನ ಚೆನ್ನಾಗಿ ಕೊಡಿ, ಆರೆಂಜಸ್ನ ಕೊಡಿ, ಎಕ್ಸಾಂಪಲ್ ಗ್ರೇಪ್ಸ್ನ ಕೊಡಿ, ಆ್ಯಂಡ್ ಅಂದರೆ ಸಿಟ್ರಸ್ ಫ್ರೂಟ್ಸ್ನ ನೀವು ಹೆಚ್ಚಾಗಿ ಕೊಡಬೇಕಾಗತ್ತೆ. ಅದಾದಮೇಲೆ ಆ ಟೈಮಲ್ಲಿ ತುಪ್ಪ ಕೊಡದೇ ಇರೋದು, ಹಾಲು ಕೊಡದೇ ಇರೋದು, ಬಾಳೆಹಣ್ಣು ಕೊಡದೇ ಇರೋದು, ಎಷ್ಟೊಂದು ತಪ್ಪುಗಳನ್ನ ನಾವು ಮಾಡ್ತೀವಿ ಮಗುಗೆ ಕಫ ಆಗುತ್ತೆ ಅಂತ. ಸೊ ಈ ಒಂದು ಆಹಾರದಿಂದ ಯಾವುದೇ ರೀತಿ ಕಫ ಆಗೋದಿಲ್ಲ. ಸೊ ಕಫ ಕಂಟಿನ್ಯೂ ಆಗ್ತಿದೆ ಅಂತಂದರೆ ಇದು ಕಾರಣ ಇನ್ಫೆಕ್ಷನ್ಸಿಂದ ಕಾರಣ ಆಗಿರುತ್ತೆ. ಆ್ಯಂಡ್ ತಪ್ಪುಗಳು ಯಾವುದನ್ನು ಮಾಡಬಾರ್ದು ಅಂತಂದರೆ ಫ್ರೀಕ್ವೆಂಟಾಗಿ ಡಾಕ್ಟರ್ಸ್ನ ಮೀಟ್ ಮಾಡೋದು, ಪ್ಯಾನಿಕ್ ಆಗೋದು, ನೀವು ಪ್ಯಾನಿಕ್ ಆಗೋದು, ಆ್ಯಂಡ್ ಬೇರೆಯವ್ರನ್ನ ಕೇಳೋದು, ಆ ಮೆಡಿಸನ್ ವರ್ಕ್ ಆಯಿತು ಅಂತಂದರೆ ನಾವು ಅದನ್ನೇ ಯೂಸ್ ಮಾಡ್ತೀವಿ ಅಂತ, ಇದೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಮಗುವಿನ ಬಾಡಿಗೆ ಟೈಮ್ ಕೊಡಿ that recover ಆಗೋದಕ್ಕೆ. ಖಂಡಿತವಾಗ್ಲೂ ಪ್ರತಿಯೊಂದು ಮಗುವಿನ ಬಾಡಿಗೂ ರಿಕವರ್ ಆಗೋದಕ್ಕೆ ಸ್ವಲ್ಪ ಸಮಯ ನೀಡುತ್ತೆ. ಹೆಚ್ಚಿಗೆ ಮೆಡಿಸಿನ್ ಕೊಟ್ಟರೆ ನೀವು ನಿಮ್ಮ ಮಗುವಿನ ಬಾಡಿಯಲ್ಲಿರುವಂತಹ ಕೋಲ್ಡ್ ಕಾಫ್ನ ಸಪ್ರೆಸ್ ಮಾಡ್ತಿದ್ದೀರಾ, ನೀವು ರಿಕವರಿ ಮಾಡ್ತಿಲ್ಲ. ಅದಕ್ಕೋಸ್ಕರನೇ ನೀವು ಫಿಫ್ಟೀನ್ ಡೇಸು ಒನ್ ಮಂತ್ಗೆ ತಿರ್ಗಾ ಕೋಲ್ಡ್ ಆಗ್ತಿರುತ್ತೆ ಅಥವಾ ಇದಾಗ್ತಿರುತ್ತೆ. ಏನಕ್ಕಂದರೆ ಬಾಡಿಯಲ್ಲಿ ಆಲ್ರೆಡಿ ಇದೆ. ನೀವು ಮಗುಗೆ ನ್ಯಾಚುರಲ್ ಆಗೇ ನೀವು ಮಗುಗೆ ಹುಷಾರು ಆಗೋದಕ್ಕೆ ಬಿಟ್ಟಾಗ it it takes really less time to recover. So ಇದನ್ನು ಅರ್ಥ ಮಾಡ್ಕೊಳ್ಳಿ. ಸೊ ಈ ತಪ್ಪನ್ನ ನೀವು ಮಾಡಬಾರ್ದು. ಆ್ಯಂಡ್ ಇಮ್ಯುನಿಟಿನ ಹೇಗೆ ಡೆವಲಪ್ ಮಾಡೋದು ಅಂತಂದರೆ ಮಗುಗೆ ಪ್ರತಿ ಹಣ್ಣು, ಪ್ರತಿ ಒಂದು ತರಕಾರಿನ ಆ್ಯಂಡ್ ಮಕ್ಕಳನ್ನ ಹೆಚ್ಚಾಗಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬಿಡಿ. ಎಲ್ಲ ಪ್ಲೇಸಸ್ಗೂ ಕರ್ಕೊಂಡು ಹೋಗಿ. ಈಗ ಒಂದು ಸ್ವಲ್ಪ ಇನ್ನೇನು ಚಳಿಗಾಲ ಬರುತ್ತೆ ಅಂತ ಅಂದಿದ ತಕ್ಷಣ ಮಗುಗೆ ಫುಲ್ಲು ಮಫ್ಲರ್ ಹಾಕಿ, ಸ್ವೆಟರ್ ಹಾಕಿ ನೀರಲ್ಲಿ ಆಟ ಆಡೋದಕ್ಕೆ ಬಿಡದೇ ಇದ್ದರೆ ಮಗುವಿನ ಬಾಡಿ ಹೇಗೆ ರೆಡಿ ಆಗುತ್ತೆ to adjust to that particular environment ಅಥವಾ ಆ ಒಂದು ಟೆಂಪ್ರೇಚರ್ ಇರಬಹುದು ಅಥವಾ ಆ ಒಂದು ಎಕ್ಸ್ಪೀರಿಯನ್ಸ್ಗೆ ಹೇಗೆ ಮಗು ರೆಡಿ ಆಗುತ್ತೆ? ನಾವು ಆಲ್ ಆಫ್ ಎ ಸಡನ್ ಈಗ ಎಷ್ಟೊಂದು ಅಮ್ಮಂದಿರ ಪ್ರಶ್ನೆ ಏನು ಅಂತಂದರೆ, ನನ್ನ ಮಗುನ ನೀರಲ್ಲಿ ಬಿಟ್ಟರೆ ಕೋಲ್ಡ್ ಆಗುತ್ತೆ ಅಂತ. ನೀವು ಇಷ್ಟು ದಿನ ಕೋಲ್ಡ್ ನೀರಲ್ಲಿ ಬಿಟ್ಟಿಲ್ಲ, ಆಲ್ ಆಫ್ ಎ ಸಡನ್ ಬಿಟ್ಟರೆ ಆಬ್ವಿಯಸ್ಲಿ ಕೋಲ್ಡ್ ಆಗುತ್ತೆ, ಯಾಕಂದರೆ body is not ready. So ಆ ರೆಡಿ ಆಗಬೇಕು ಅಂತಂದರೆ ನೀವು ನಿಮ್ಮ ಮಕ್ಕಳಿಗೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಬಿಡಿ. ಅವ್ರು ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೋರ್ ಮಾಡ್ತಾರೆ ಎಲ್ಲ ವಿಷಯದಲ್ಲೂ ಅಷ್ಟು ಮಕ್ಕಳ ಒಂದು ಇಮ್ಯೂನ್ ಸಿಸ್ಟಮ್ ಅನ್ನೋದು ಚೆನ್ನಾಗಿ ಡೆವಲಪ್ ಆಗುತ್ತೆ. ಇಮ್ಯೂನ್ ಸಿಸ್ಟಮ್ನ ತುಂಬ ಚೆನ್ನಾಗಿ ಡೆವಲಪ್ ಮಾಡಬೇಕು ಅಂತಂದರೆ ಪ್ರತಿ ಒಂದು ಆಹಾರನ ಮಗುಗೆ ಕೊಡ್ತಾ ಬನ್ನಿ. ಯಾ ಇದು ಇನ್ನೊಂದು ಅರ್ಥ ಮಾಡ್ಕೋಬೇಕು, ಇದರಿಂದ ಕೋಲ್ಡ್ ಆಗುತ್ತೆ, ಇದರಿಂದ ಕಾಫ್ ಆಗುತ್ತೆ, ಇದರಿಂದ ತಂಪು, ಇದು ಹೀಟು ಅನ್ನೋದಕ್ಕಿಂತ ಎವ್ರಿಥಿಂಗ್ should be moderation. ಯಾವುದನ್ನು ಅತಿಯಾಗೂ ಮಾಡಬಾರ್ದು, ಯಾವುದನ್ನು ಕಡಿಮೆ ಸಹ ಕೊಡಬಾರ್ದು. Everything should be moderation. ಎಲ್ಲನೂ ಮಾಡ್ರೇಷನಲ್ಲಿದ್ದರೆ ಮಕ್ಕಳ ಒಂದು ಇಮ್ಯೂನ್ ಸಿಸ್ಟಮು ಚೆನ್ನಾಗಿರುತ್ತೆ, ಅವರು ರೆಡಿ ಆಗ್ತಿರ್ತಾರೆ. ಅವರು ಆ್ಯಕ್ಚುಲಿ ಅದು ಮಗುದು ತಪ್ಪಲ್ಲ, ಎಕ್ಸ್ಪ್ಲೋರೇಷನ್ ಅನ್ನೋದು ಇವರ ಅಂದರೆ ಆ ಒಂದು ಏಜಲ್ಲಿ ಒಂದು ವರ್ಷ ಒಂದೂವರೆ ವರ್ಷದಿಂದ ಮಗು ಒಂದು ಐದಾರು ವರ್ಷದವರೆಗೂ ಇದು ಅವರು ಎಕ್ಸ್ಪ್ಲೋರೇಷನಿಂದನೇ ಕಲಿತಾ ಇರ್ತಾರೆ. ಎಷ್ಟು ಮಕ್ಕಳು ಕೈ ಹ್ಯಾಂಡ್ಸ್ ಆನ್ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ, ಲರ್ನ್ ಬೈ ಡೂಯಿಂಗ್ ಅಂತ ಹೇಳ್ತೀವಿ. This is their part and parcel of their development. So ಭಯ ಪಡಬೇಡಿ, ತುಂಬ ಅಮ್ಮಂದಿರಿಗೆ ಭಯ ಇರುತ್ತೆ ಈ ರೀತಿ. ಸೊ ಈ ಒಂದು ಆನ್ಸರ್ ನಿಮಗೆ ಸಿಕ್ಕಿದೆ ಅಂತ ಅನ್ಸುತ್ತೆ. ಮಕ್ಕಳು ಯಾಕೆ ರಿಪೀಟೆಡ್ ಆಗಿ ಕೋಲ್ಡ್ ಆಗುತ್ತೆ, ಮಕ್ಕಳಿಗೆ ಏನು ಮಾಡಬೇಕು, ಯಾವ ತಪ್ಪನ್ನ ಮಾಡಬಾರ್ದು, ಇಮ್ಯುನಿಟಿನ ಹೇಗೆ ಡೆವಲಪ್ ಮಾಡಬೇಕು ಅಂತ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಹೆಚ್ಚಿನ ಮಾಮೀಸ್ ರಿಲೇಟೆಡ್, ಮಾಮೀಸ್ಗೆ ಹೆಲ್ಪ್ ಆಗುವಂತಹ ಕಾಂಟೆಂಟ್ ನನ್ನ ಚಾನೆಲ್ ನಮ್ಮ ಮಕ್ಕಳಿಗಾಗಿ ಬೈ ವೀಣಾ ಕೃಷ್ಣ ಚಾನೆಲ್ ಅಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. Twenty thousand subscribers, I am really happy. And ಇನ್ನೂ ಹೋಗ್ತಾ ಮುಂದೆ ಹೆಚ್ಚಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಡೆಫಿನೆಟ್ಲಿ ಆಗುತ್ತೆ, because ಇದು ಪ್ರತಿಯೊಬ್ಬ ಮಾಮೀಸ್ಗೆ ಬೇಕಾಗಿರುವಂತಹ ಇನ್ಫಾರ್ಮೇಷನ್. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೀವಿನ್ನೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And Aditi's daily routine, complete home schooling activities, ಅವರ ಒಂದು ಡೆವಲಪ್ಮೆಂಟಲ್ಲಿ ನಾನು ಏನೇನನ್ನು ಮಾಡ್ತಿದ್ದೀನಿ, ವರ್ಕ್ ಶೀಟ್ಸು, ರೈಮ್ಸು, ಸ್ಟೋರೀಸ್ ಎಲ್ಲನೂ ನಾನು Aditi Krishna YouTube channel, A D H I T H I Krishna K R I S H N A YouTube ಚಾನೆಲಲ್ಲಿ upload ಮಾಡ್ತಿದ್ದೀನಿ. ನೀವು ಆ ಒಂದು ವೀಡಿಯೋಸ್ನ ನೋಡಿಲ್ಲ ಅಥವಾ ಫಸ್ಟ್ ಟೈಮ್ ನಿಮಗೆ ಅದಿತಿ ಕೃಷ್ಣ ಯೂಟ್ಯೂಬ್ ಚಾನೆಲ್ ಇದೆ ಅಂತ ಗೊತ್ತಾದರೆ ಅದಕ್ಕೂ ಒಂದ್ಸಲ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. Thanks for watching. Bye.